ಇನ್ನು ದರ್ಶನ್ ಜೈಲಿಗೆ ಹೋದ ಮೇಲೆ ಪತ್ನಿ ವಿಜಯಲಕ್ಷ್ಮಿ ಫುಲ್ ಸೈಲೆಂಟ್ ಆಗಿದ್ದಾರೆ. ಎರಡೆರಡು ಕೇಸ್ ಸಂಬಂಧ ಕರೆ ಮಾಡಿದ್ರೂ ನೋ ರೆಸ್ಪಾನ್ಸ್. ದರ್ಶನ್ ಜೈಲಿಗೆ ಹೋದ ಮೇಲೆ, ಎರಡನೇ ಬಾರಿ ಈಗ ಜೈಲಿಗೆ ಹೋದ ಮೇಲೆ ಇದೇ ಕೇಸ್ನಲ್ಲಿ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಫುಲ್ ಸೈಲೆಂಟ್ ಆಗಿದ್ದಾರೆ. ಎರಡೆರಡು ಕೇಸ್ ಸಂಬಂಧ ಕರೆ ಮಾಡಿದ್ರೂ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನ ಕೊಡ್ತಾ ಇಲ್ಲ. ಪೊಲೀಸರ ಕರೆಗಳನ್ನೂ ಸ್ವೀಕರಿಸ್ತಾ ಇಲ್ಲ ಕಿಲ್ಲಿಂಗ್ ಸ್ಟಾರ್ ಪತ್ನಿ. ಅಶ್ಲೀಲ ಸಂದೇಶ ಕೇಸ್ನಲ್ಲಿ ಮೂರನೇ ನೋಟಿಸ್ಗೂ ಉತ್ತರ ಇಲ್ಲ. ಅಶ್ಲೀಲ ಸಂದೇಶ ಕಳುಹಿಸಿದವರ ಮಾಹಿತಿಯನ್ನ ಕೇಳಿದ್ದಾರೆ ಪೊಲೀಸರು. ಮೂರು ನೋಟಿಸ್ ನೀಡಿದ್ದಾರೆ, ಆದರೂ ಕೂಡ ಅದಕ್ಕೆ ವಿಜಯಲಕ್ಷ್ಮಿ ಅವರ ಕಡೆಯಿಂದ ಯಾವುದೇ ಉತ್ತರ ಬಂದಿಲ್ಲ. ಹೀಗಾಗಿ ಸಿ ರಿಪೋರ್ಟ್ ಹಾಕೋದಿಕ್ಕೆ ಪೊಲೀಸರು ಚಿಂತನೆ ನಡೆಸಿದ್ದಾರಂತೆ. ಮನೆಯಲ್ಲಿ ಕಳ್ಳತನದ ಪ್ರಕರಣದಲ್ಲೂ ವಿಜಯಲಕ್ಷ್ಮಿ ಸೈಲೆಂಟ್ ಆಗಿದ್ದಾರೆ. ಪೊಲೀಸರ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತಾ ಇಲ್ಲ. ಕಳ್ಳತನ ಆಗಿದೆ ಅಂತಷ್ಟೇ ಹೇಳಿ ಸುಮ್ಮನಿದ್ದಾರೆ ವಿಜಯಲಕ್ಷ್ಮಿ. ಮೈಸೂರಿನಲ್ಲೇ ಹೆಚ್ಚು ಕಾಲ ಕಳೀತಾ ಇದ್ದಾರಂತೆ. ದರ್ಶನ್ ಸೆರೆವಾಸದಿಂದ ವಿಜಯಲಕ್ಷ್ಮಿ ಈಗ ಫುಲ್ ಸೈಲೆಂಟ್ ಆಗಿದ್ದಾರೆ. ಮನೆಯಲ್ಲಿ ಕಳ್ಳತನ ಆಗಿದೆ ಅಂತ ಮಾತ್ರ ಹೇಳ್ತಿದ್ದಾರೆ. ಆದರೆ ಪೊಲೀಸರು ಕೇಳುವಂತಹ ಪ್ರಶ್ನೆಗೆ ಅವರ ಕಡೆಯಿಂದ ಯಾವುದೇ ರೀತಿಯ ಉತ್ತರ ಸಿಗ್ತಾ ಇಲ್ಲ. ನೋಟಿಸ್ ಕೊಡಲಾಗಿದೆ, ಅದಕ್ಕೂ ಕೂಡ ರೆಸ್ಪಾಂಡ್ ಮಾಡ್ತಾ ಇಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.